ರಾಷ್ಟ್ರೋತ್ಥಾನ ಪರಿಷತ್ತಿನ ಒಂದು ಪ್ರಯತ್ನ ಅಂತ ಹೇಳ್ಬೋದು. ಯಾಕಂದರೆ ರಾಷ್ಟ್ರೋತ್ಥಾನ ಪರಿಷತ್ತು ರಾಷ್ಟ್ರೀಯ ಭಾವೈಕ್ಯತೆಯನ್ನು ಬಿಂಬಿಸ್ತಕ್ಕಂಥದ್ದು, ರಾಷ್ಟ್ರೀಯತೆಯನ್ನು ಎತ್ತಿ ತೋರಿಸ್ತಕ್ಕಂಥದ್ದು, ರಾಷ್ಟ್ರೀಯ ಮನೋಭಾವವನ್ನು ಬೆಳೆಸ್ತಕ್ಕಂಥ ಕೃತಿಯನ್ನು ಮಾಡ್ತಾ ಇದೆ. ಅದರಲ್ಲೂ ಪರ್ಟಿಕ್ಯುಲರ್ಲಿ ಸಾಹಿತ್ಯದ ಮೂಲಕ ಇದನ್ನು ಪ್ರಾರಂಭ ಮಾಡಬೇಕಂತ ಹೇಳಿ 1965ರಲ್ಲಿ ಸಾಹಿತ್ಯ ಪ್ರಾರಂಭ ಆಗಿದ್ದು, ತದನಂತರದಲ್ಲಿ ಈ ಬೆಳವಣಿಗೆಯನ್ನು ನಾವು ನೋಡಿದಾಗ ನಾವು 1965ರಿಂದ ಭಾರತೀಯತೆಯನ್ನು ಬಿಂಬಿಸ್ತಕ್ಕಂಥ ಎಲ್ಲ ನಮ್ಮ ಸಾಹಿತ್ಯವನ್ನು ಜನರಿಗೆ, ಓದುಗರಿಗೆ ಕೊಡ್ತಾ ಇದ್ದೀವಿ. ಈ ಸಹೃದಯ ಓದುಗರು ಸಹಿತ ನಮ್ಮ ಸಾಹಿತ್ಯಕ್ಕೆ ಸ್ಪಂದನೆ ನೀಡಿ ಇವತ್ತಿಗೂ ಸಹಿತ ಅಜೇಯ ಅದಮ್ಯದಂತಹ ಕೃತಿಗಳನ್ನು 50 ವರ್ಷದ ನಂತರವೂ ಮರು ಪ್ರತಿಗಳನ್ನು ಮಾಡಿ ಅವನ್ನು ನಾವು ಜನರಿಗೆ ನೀಡ್ತಾ ಇದ್ದೀವಿ. ಹೀಗೆ ನಮ್ಮ ಭಾರತ ಭಾರತಿ ಸಂಪದ ಅಂತ ನಾವೇನು ಹೇಳ್ತೀವಿ ಅಂದರೆ ಮಕ್ಕಳಿಗಾಗಿರ್ತಕ್ಕಂಥ ಪುಸ್ತಕಗಳನ್ನು ಈ ಮಳಿಗೆಯಲ್ಲಿ ಇಟ್ಟಿದ್ದೀವಿ. ಇಲ್ಲಿ ಈ ಮಕ್ಕಳಿಗೆ ಬೇಕಾಗ್ತಕ್ಕಂಥ ಪುಸ್ತಕಗಳು ಅವರಿಗೆ ಕಡಿಮೆ ಬೆಲೆಯಲ್ಲಿ.
ರಾಷ್ಟ್ರೋತ್ಥಾನ ಸಾಹಿತ್ಯ ಬೆಂಗಳೂರು ಇವರು ಆಯೋಜಿಸಿರುವಂತಹ ಕನ್ನಡ ಪುಸ್ತಕ ಹಬ್ಬ ಇದು. ಸುತ್ತಮುತ್ತಲಿನ ಎಲ್ಲ ಶಾಲೆಯ ಮಕ್ಕಳು ಈ ಪುಸ್ತಕ ಹಬ್ಬಕ್ಕೆ ಬರಬೇಕು, ಎಲ್ಲ ಸಾಹಿತ್ಯ ಆಸಕ್ತರು ಬರಬೇಕು, ಸಾಹಿತ್ಯ ಪ್ರೇಮಿಗಳು ಬರಬೇಕು. ಪುಸ್ತಕ ಹಬ್ಬದಲ್ಲಿ 10,000ಕ್ಕಿಂತಲೂ ಹೆಚ್ಚು ಪುಸ್ತಕಗಳ ಪ್ರದರ್ಶನ ಮತ್ತು ಮಾರಾಟ ಇದೆ. ರಾಷ್ಟ್ರೋತ್ಥಾನ ಸಾಹಿತ್ಯ ಜೊತೆಯಲ್ಲಿ ರಾಷ್ಟ್ರೀಯ ಚಿಂತನೆಯುಳ್ಳಂತಹ ಬೇರೆ ಬೇರೆ ಪ್ರಕಾಶಕರ ಪುಸ್ತಕ ಕೂಡ ಇಲ್ಲಿ ಲಭ್ಯ ಇದೆ. ದಯವಿಟ್ಟು ಧಾರವಾಡದ ಎಲ್ಲ ಸಾಹಿತ್ಯಾಸಕ್ತರು ಬಂದು ಈ ಪುಸ್ತಕ ಹಬ್ಬವನ್ನು ಯಶಸ್ವಿಗೊಳಿಸಬೇಕು. ಪುಸ್ತಕ ಪ್ರೇಮಿಗಳಿಗೆ ಇದೊಂದು ಸುವರ್ಣ ಅವಕಾಶ. ಧಾರವಾಡದಲ್ಲಿ ರಾಷ್ಟ್ರೋತ್ಥಾನದವರು ಮೊದಲನೇ ಬಾರಿಗೆ ಈ ಪುಸ್ತಕ ಹಬ್ಬವನ್ನು ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಸಾವರ್ಕರ್ ಕುರಿತಾದಂತಹ ಎಲ್ಲ ಪುಸ್ತಕಗಳು ಕೂಡ ಇಲ್ಲಿ ಲಭ್ಯ ಇದೆ.
ರಾಷ್ಟ್ರೋತ್ಥಾನ ಸಾಹಿತ್ಯ ಕನ್ನಡ ಪುಸ್ತಕ ಪ್ರದರ್ಶನದಲ್ಲಿ ತುಂಬ ಅತ್ಯಂತವಾದಂತಹ ಸರಳವಾದಂತಹ ಮಕ್ಕಳಿಗೂ ಸಹ ಅನುಕೂಲವಾದಂತಹ ಪುಸ್ತಕಗಳು ದೊರೆಯಲಿದ್ದಾವೆ. ರಾಷ್ಟ್ರಚಿಂತನೆಯ ಒಂದು ಪುಸ್ತಕಗಳಾಗಿರಬಹುದು ಅಥವಾ ವ್ಯಾಕರಣಕ್ಕೆ ಸಂಬಂಧಪಟ್ಟಂತಹ ಆಗಿರ್ಬೋದು, ರಾಮಾಯಣ ಮಹಾಭಾರತಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಥರದ ಪುಸ್ತಕಗಳು ಇಲ್ಲಿ ದೊರೆಯುತ್ತವೆ. ಬನ್ನಿ, ಖರೀದಿಸಿ, ಅನ್ನು ತೆಗೆದುಕೊಂಡು ಓದಿ. ಸಾವರ್ಕರ್ ಅವರ ಕುರಿತು ಎಲ್ಲ ತರಹದ ಪುಸ್ತಕಗಳು ಇಲ್ಲಿ ದೊರೆಯುತ್ತವೆ. ಅದೇ ರೀತಿ ಅನೇಕ ಪುಸ್ತಕಗಳು ಇದೆ.